enantheeri?
ಕೋಲೇ ಬಸವ. ಕೋಲೇ ಬಸವ ಅಥವಾ ಬಸವಣ್ಣನ ಆಟ ಆಡಿಸುವುದು ನಮ್ಮ ಗ್ರಾಮೀಣ ಕಲೆಗಳಲ್ಲಿ ಒಂದಾಗಿದ್ದು, ಬಣ್ಣ ಬಣ್ಣದ ಬಟ್ಟೆಗಳನ್ನು ಬಸವನಿಗೆ ಹೊದಿಸಿಕೊಂಡು ಓಲಗ ಮತ್ತು ಡೋಲು ಹಿಡಿದುಕೊಂಡು ಊರಿಂದೂರಿಗೆ ನಡೆದುಕೊಂಡು ಮನೆ ಮನೆಗಳ ಮುಂದೆ ಬಸವನ ಆಟ ಆಡಿಸುವುದು ಪುರಾತನ ಕಾಲದ ಸಂಪ್ರದಾಯವಾಗಿದೆ. ಈ ರೀತಿಯಾಗಿ ಬಸವನನ್ನು ಕುಣಿಸುವುದು ಈ ಹಿಂದೆ ಅನೇಕರ ಕುಲಕಸುಬಾಗಿದ್ದು, ಅನಾದಿ ಕಾಲದಿಂದಲೂ ತಾತ ಮುತ್ತಾತನ ಆದಿಯಾಗಿ ನಡೆಸಿಕೊಂಡು ಬಂದ ಈ ಪದ್ಧತಿ ಇಂದಿಗೂ ಅಲ್ಲಲ್ಲಿ ಅಲ್ಪ ಸ್ವಲ್ಪ ರೂಢಿಯಲ್ಲಿದೆ. ಊರಿಂದೂರಿಗೆ ಈ ರೀತಿಯಾಗಿ ಬಸವನನ್ನು ಕಟ್ಟಿಕೊಂಡು ರಾಮ ಸೀತಾ ಈಶ್ವರ ಪಾರ್ವತಿ ಎಂದು ಹೆಸರಿಟ್ಟುಕೊಂಡು ಸಾಂಕೇತಿಕವಾಗಿ ಗಿರಿಜಾ ಕಲ್ಯಾಣ ಅಥವಾ ಸೀತಾ ಕಲ್ಯಾಣಗಳನ್ನು ನಡೆಸುವ ಪದ್ಧತಿ ಈ ಹಿಂದಿನಿಂದಲೂ ರೂಢಿಯಲ್ಲಿದೆ.
ರಾಮ ಸೀತಾ ಬಂದೈತೆ ಸಂಕ್ರಾಂತಿ ಹಬ್ಬ ದಿವಸ. ಅವ್ರ ಮನೆ ಮಕ್ಕಳು ಒಳ್ಳೇದಾಗಲಿ ಅಂತ ಆಶೀರ್ವಾದ ಕೊಡ್ತೇನೆ. ಬಸವಣ್ಣ ಸಂಕ್ರಾಂತಿ ಸಂಭ್ರಮಕ್ಕೆ ಬಂದಿದ್ದ. ಸಂಕ್ರಾಂತಿ ಸಂಭ್ರಮ ಘನವಾದ ಕಾರ್ಯ ಕೊಡೋರ ಅವ್ರ ಉದ್ಯೋಗ ಸಂತೋಷವಾಗ್ಲೇನ. ಅಯ್ಯೋರ ಮನೆಕೆಲ್ಲ ಬಂದಿದ್ದುವ ಆಶೀರ್ವಾದ ಕೊಡೋದು ಯಾಕೆ ಕೈವಲಿಗೆ ಕಾರ್ಯಕ್ಕೆ ಕೊಡೋದು ಸಾಮಾರಲ್ಲ. ಅದು ಒಳ್ಳೆ ವಾದ್ಯರ ಬಾರ್ಸು, ಒಳ್ಳೆ ವಾದ್ಯರ ಬಾರ್ಸು, ಸಂಗೀತ ಬಾರ್ಸು.
ಈಗಾಗಲೇ ತಿಳಿಸಿದಂತೆ ಬಗೆ ಬಗೆಯ ಗೆಜ್ಜೆಗಳು, ಕವಡೆ ಮತ್ತು ಬಣ್ಣ ಬಣ್ಣದ ಮಣಿಗಳಿಂದ ಬಟ್ಟೆಗಳನ್ನು ಅಲಂಕೃತಗೊಳಿಸಿ ಬಸವಣ್ಣನ ಮೇಲೆ ಹೊದಿಸಿ ಎಲ್ಲರ ಮನೆಗಳ ಮುಂದೆ ಕರೆತಂದು ಮನೆಯ ಯಜಮಾನರ ಮನಸ್ಸಂತಸ ಪಡುವಂತಹ ಒಂದೆರಡು ಹಿತನುಡಿಗಳನ್ನು ಆಡಿ ಪ್ರತಿಯೊಂದು ಮಾತಿಗೂ ಹೌದು ಎಂದರೆ ಹೌದು ಎನ್ನು ಬಸವ, ಇಲ್ಲ ಎಂದರೆ ಇಲ್ಲ ಬಸವ ಎಂದು ಹೇಳುತ್ತಾ ತನ್ನ ಕೈಸನ್ನೆಯಲ್ಲಿ ಬಸವನನ್ನು ಎಳೆಯುತ್ತಾ ಆ ಬಸವಣ್ಣ ಗೋಣು ಆಡಿಸುವುದನ್ನು ನೋಡುವುದು ನಿಜಕ್ಕೂ ಅದ್ಭುತವೇ ಸರಿ. ಅದೇ ರೀತಿ ಬಲಗಾಲೆತ್ತಿ ಆಶೀರ್ವಾದ ಮಾಡುವುದನ್ನು ವರ್ಣಿಸುವುದಕ್ಕಿಂತಲೂ ಅನುಭವಿಸಿದರೆ ಮಹದಾನಂದ ಎಂದರೂ ತಪ್ಪಾಗದು.
ರಾಮ ಸೀತಾ ಲಕ್ಷ್ಮಣ ಅಂತ ಬಂದಿದ್ದಾನೆ. ಅವರ ಮನೆ ಮಕ್ಕಳು ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಕೊಡ್ತಾನೆ. ಗೋದಾನ ಮೇಲೆ ವಸ್ತ್ರದಾನ ಹಾಕ್ತಾರೆ. ಅವ್ರ ಮನೆ ಮಕ್ಕಳು ಸಂತೋಷವಾಗ್ಲಂತ ಆಶೀರ್ವಾದ ಕೊಡ್ತಾರೆ ಅಂತ ಸಂತೋಷವಾಗ್ಲಂತ.
ಸಿಕ್ಕಾಪಟ್ಟೆ ಆಧುನೀಕರಣದಿಂದಾಗಿ ಬೆಳೆಯುತ್ತಿರುವ ನಗರಗಳಲ್ಲಿ ಅಪರೂಪವಾಗಿರುವ ಇಂತಹ ಕಲೆಯನ್ನು ಅಚಾನಕ್ಕಾಗಿ ಸಂಕ್ರಾಂತಿಯ ಶುಭ ಸಂದರ್ಭದಲ್ಲಿ ನಮ್ಮ ಮನೆಯ ಮುಂದೆ ಇಂದು ಬಂದಿದ್ದಾಗ ಅದರ ಸಣ್ಣ ಝಲಕ್ಕನ್ನು ವಿಡಿಯೋ ಮಾಡಿ ನಿಮ್ಮೆಲ್ಲರಿಗೂ ತೋರಿಸುವ ಸೌಭಾಗ್ಯ ನನಗೆ ಸಿಕ್ಕಿದ್ದು ಸುಕೃತವೇ ಸರಿ. ಮೂರ್ನಾಲ್ಕು ನಿಮಿಷಗಳ ಕಾಲ ತನಗೆ ಗೊತ್ತಿರುವ ಹಾಡುಗಳನ್ನು ನಾದಸ್ವರದಲ್ಲಿ ನುಡಿಸಿ ನಂತರ ಬಸವಣ್ಣನಿಗೆ ಬಾಳೆಹಣ್ಣು ತಿನ್ನಿಸಿ ಭಕ್ತಿಪೂರ್ವಕವಾಗಿ ನಮಿಸಿ ಅದರ ಮಾಲೀಕನಿಗೆ ಯಥಾಶಕ್ತಿ ಅಕ್ಕಿ ಬೆಲ್ಲ ದಕ್ಷಿಣೆ ನೀಡಿ ಮತ್ತೊಮ್ಮೆ ಆತನಿಂದ ಆಶೀರ್ವಾದ ಪಡೆದ ರೀತಿ ನಿಜಕ್ಕೂ ಅದ್ಭುತವೇ ಸರಿ.
ಏಯ್! ಆಶೀರ್ವಾದ ಕೊಡ್ತೀವೇನೋ ಬಸವ, ಅವ್ರ ಮನೆ ಮಕ್ಕಳು ಒಳ್ಳೇದಾಗ್ಲೇನ. ಸಂಕ್ರಾಂತಿ ಸಂಬರಾಲಕ್ಕೆ ಬಂದಿದ್ದುವ ರಾಮ ಸೀತಾ ಅಂತ ಬಂದಿದ್ರ ಅವ್ರ ಉದ್ಯೋಗ ಎಲ್ಲ ಸಂತೋಷವಾಗ್ಲೇನ, ಆನಂದವಾಗ್ಲೇನ ಬಸವಣ್ಣ. ಇದು ಬಲಗೈ ತೋರ್ಸು, ಯಾಕೈ ಒಲಿಗೆ ಕಾಣಿಕೆ ಕೊಡೋದು ಸ್ವಾಮಿಯವರ ಬಲಗೈ ಅಂತ ನೆಟ್ಟಿ ತೋರಿಸ್ತಾವೆ ಅದು ಅವು ಸ್ವಾಮಿ.
ಈ ರೀತಿಯಾಗಿ ಬಸವ ಮನೆಗೆ ಬಂದರೆ ಶುಭ ಲಕ್ಷಣವಾಗಿದ್ದು ಆ ಬಸವಣ್ಣನಿಗೆ ಮತ್ತು ಅದರ ಮಾಲೀಕನಿಗೆ ಯಥಾಶಕ್ತಿ ಸತ್ಕರಿಸಿದಲ್ಲಿ ಮನೆಯಲ್ಲಿ ದವಸ ಧಾನ್ಯಗಳು ಸಮೃದ್ಧವಾಗುತ್ತದೆ ಮತ್ತು ಬಸವ ಹರಸುವುದು ಮನೆಯ ಮಕ್ಕಳಿಗೆ ಶ್ರೇಯಸ್ಕರ ಎನ್ನುವುದು ಇಂದಿಗೂ ಬಹುತೇಕರ ನಂಬಿಕೆಯಾಗಿದೆ. ನಿಜ ಹೇಳಬೇಕೆಂದರೆ ಉಳ್ಳವರು ಬಡವರಿಗೆ ದಾನ ಧರ್ಮ ಮಾಡಬೇಕೆನ್ನುವುದು ನಮ್ಮ ಪೂರ್ವಜರು ಸಾಂಕೇತಿಕವಾಗಿ ಈ ರೀತಿಯಾದ ನಂಬಿಕೆ ಮತ್ತು ಸಂಪ್ರದಾಯಗಳ ಮೂಲಕ ತಂದಿರುವುದು ನಿಜಕ್ಕೂ ಅದ್ಭುತವೇ ಅಲ್ವೇ? ಏನಂತೀರಿ?
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. ಏನಂತೀರಿ?